ಕೇಳ್ರಿ, ಕ್ವಶನ್ ಚೆನ್ನಾಗಿ ಕೇಳ್ತೀರಿ, ಅದಕ್ಕೆ ವಿಡಿಯೋ ಮಾಡ್ತಾ ಇರೋದು.
<laughs>
ಅದು ನಿಮ್ಮ ಥರನೇ ಅಷ್ಟು ರೈತರಿಗೂ ಅನುಕೂಲ ಆಗ್ತದೆ. ಮತ್ತೇನು ಡೌಟ್ ಐತೆ?
ಇನ್ನೊಂದು ರೈತರಲ್ಲಿ ಏನೇ ಬಂದೈತೆ ಸರ್ ಅಂದರೆ, ಕೆಮಿಕಲ್ ಯೂಸ್ ಮಾಡೋದ್ರಿಂದ, ರಾಸಾಯನಿಕ ಮಾಡೋದ್ರಿಂದ ತೋಟ ಬೇಗ ಹಾಳಾಗತ್ತೆ.
ಹಾಂ
ಈ ನಾವು ಈ ಆರ್ಗ್ಯಾನಿಕ್ ಮಾಡೋದ್ರಿಂದ ತೋಟ ಭಾಳ ಲೈಫ್ ಬರುತ್ತೆ ಅಂತ, ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಸರ್?
ಹಾಂ ಈಗ ನಾನು ಹೇಳ್ತೀನಿ. ಈಗ ನೋಡ್ರಿ, ಇದು ಇಲ್ಲಿ ಹೇಳ್ತಾ ಇದ್ದೆ ನಾನು, ಈಗ ಪೊಟ್ಯಾಶ್ ಕೊರತೆ ಆಗೈತೆ ಅನ್ಕೊಂಡು ಇಲ್ಲಿ ಹೇಳ್ತಾ ಇದ್ದೆ ಇಲ್ಲಿಗ, ಹೌದಾ?
ಹ್ಞೂ ಹ್ಞೂ
ಭಾಳಷ್ಟು ಜನ ರೈತರು ಏನು ಮಾಡ್ತೀರಿ, ಹದಿನೈದು ಹದಿನೈದು ಗೊಬ್ಬರ, ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಥವಾ ಬೇರೆ ಡಿ ಎ ಪಿ ಹದಿನೆಂಟು ನಲವತ್ತಾರು ಈ ರೀತಿ ಇರ್ತಕ್ಕಂತಹ ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತೀರಿ. ಈ ಗಿಡಕ್ಕೆ ನಿಜವಾದ ಒಂದು ವೈಜ್ಞಾನಿಕವಾಗಿ ರಾಸಾಯನಿಕ ಅಂದರೆ ಗೊಬ್ಬರಗಳಲ್ಲಿ ಸಾರಜನಕ, ರಂಜಕ, ಪೊಟ್ಯಾಶ್ ಯಾವ ಪ್ರಮಾಣದಲ್ಲಿ ಬೇಕಂದರೆ, ಒಂದು ಗಿಡ ನಿಮಗೆ ಇದು ಬೆಳೆದು ಬಿಟ್ಟು ಆಹಾರ ಕೊಡೋದಕ್ಕೆ ಮೂರು ವರ್ಷದ ಮೇಲ್ಪಟ್ಟ ಗಿಡಗಳಿಗೆ ನಾನು ಏನು ಹೇಳ್ತೀನಲ್ಲ ಇದೇ ರೀತಿ ರೆಕಮೆಂಡ್ ಮಾಡ್ಬೋದು ನೀವು.
ಹ್ಞೂ
ನೂರು ಗ್ರಾಮ್ ಸಾರಜನಕ, ನಲವತ್ತು ಗ್ರಾಮು ರಂಜಕ, ನೂರ ನಲವತ್ತು ಗ್ರಾಮು ಪೊಟ್ಯಾಶ್ ಬೇಕು. ನೀವು ಎಕ್ಸಾಂಪಲು ಹದಿನೈದು ಹದಿನೈದು ತೊಗೊಳ್ತೀರಿ ಗೊಬ್ಬರ, ಅಥವಾ ಹತ್ತೊಂಬತ್ತು ಹತ್ತೊಂಬತ್ತು ತೊಗೊಳ್ತೀರಿ.
ಹ್ಞೂ
ಅದು ನೂರು ಕೆ ಜಿಗೆ ಅದ್ರ ಮೇಲೆ ಅದು ಬರ್ದಿರೋದು ನೂರು ಕೆ ಜಿಗೆ ಅದು ಆದ ಪರ್ಸೆಂಟೇಜ್ ಕರೆಕ್ಟ್ ಅದ. ನೀವು ಐವತ್ತು ಕೆ ಜಿ ಮೂಟೆ ತಗೊಂಡ್ರೆ ಅದ್ರಾಗ ಅರ್ಧ ಅರ್ಧ ಬರ್ತದೆ, ಕರೆಕ್ಟ್.
ಅಂದ್ರೆ ಅದರ ಅದರ ಅರ್ಧ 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 ಬರುತ್ತೆ.
ಈಗ ಅವಾಗ ಏನಾಗ್ತದೆ, ಈಗ ಅದು ಪರ್ಸೆಂಟೇಜ್ ಸರಿ ಆಗಲ್ಲ ಅವಾಗ, ಇದು ಅದು ಇದು ಸಾಕಾಗಲ್ಲ, ಇದಕ್ಕೆ ಎಸ್ ಸಾಕಾಗಲ್ಲ.
ಹ್ಞೂ ಹ್ಞೂ ಸಮತೋಲನ ಆಹಾರ ಕೊಟ್ಟಂಗಾಗಲ್ಲ.
ಅದಕ್ಕೆ ಏನಾಗ್ತದೆ, ಇದು ಸುಡ್ತಾ ಹೋಗ್ತದೆ.
ಹ್ಞೂ
ನೀವು ಕೆಮಿಕಲ್ ಬೇಸ್ಡ್ ತಗೊಂಡ್ರೆ ಕೆ ಟು ಅಂತ ಕರಿತೀವಿ ನಾವು.
ಹ್ಞೂ ಹ್ಞೂ
ಸೊ ಅದೇನಾಗ್ತದೆ, ಅರವತ್ತೆರಡು ಪರ್ಸೆಂಟೇಜ್ವರೆಗೆ ಇರ್ತದೆ ನೀವು ರಾಸಾಯನಿಕ ಗೊಬ್ಬರ.
ಹ್ಞೂ ಹ್ಞೂ
ನೀವು ಆರ್ಗ್ಯಾನಿಕ್ ಪೊಟ್ಯಾಶ್ ತಗೊಂಡ್ರೆ ಹದಿನೆಂಟು ಹದಿನೆಂಟು ಪರ್ಸೆಂಟು ಅವ್ರು ಹೆಂಗೆ ಹಾಕಿರ್ತಾರೆ ಹಂಗೆ, ಅವ್ರು ಅರವತ್ತೆರಡು ಪರ್ಸೆಂಟೇಜ್ ಯಾವ ಕಾರಣಕ್ಕೂ ಕೊಡೋಕೆ ಆಗೋದೇ ಇಲ್ಲ. ಆವಾಗ ಇದಕ್ಕೆ ಸಫಿಷಿಯೆಂಟ್ ಆಗಲ್ಲ ಅಂತ ಅಷ್ಟೇ. ನಾನು ನಾನು ಹೇಳ್ತಾ ಇರೋದು, ನೀವು ಆರ್ಗ್ಯಾನಿಕ್ ಗೊಬ್ಬರ ಇಷ್ಟು ತೊಗೊಂಡ್ರೆ ಗಿಡಗಳು ಸಿಗೋದು ಇಷ್ಟೇ ಸಿಗ್ತದೆ. ನೀವು ಕೆಮಿಕಲ್ ಗೊಬ್ಬರ ಇಷ್ಟೇ ಎಷ್ಟು ಬೇಕು ಅಷ್ಟು ಕೊಟ್ಟರೆ ಸಫಿಷಿಯೆಂಟ್ ಆಗ್ತದೆ ಇದು, ಮತ್ತೆ ಇದು ಮರುಕಳಿಸಲ್ಲ ಇದು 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 ಹಾಗಾಗಿ ಆರ್ಗ್ಯಾನಿಕ್ ಗೊಬ್ಬರಗಳಿಗಿಂತ ಸ್ವಲ್ಪ ರಾಸಾಯನಿಕ ಗೊಬ್ಬರನೇ ಕೊಡಿ, ಅದಕ್ಕೆ ಸಫಿಷಿಯೆಂಟ್ ಬೇಕಲ್ಲ. ಇದು ನಿಮಗೆ ಈಗ ಬೆಳೀತೈತೆ ಸುರೇಶ್ ಅವರೇ.
ನೀವು ಈ ಥರ ಹೇಳಿದ್ರಿ ಸರ್, ಈಗ ಆರ್ಗ್ಯಾನಿಕ್ಕಿಂತನೂ ಸ್ವಲ್ಪ ಸರ್ಕಾರಿ ಕೆಮ್ಮನೆ ಕೊಡ್ರಿ ಕೊಡ್ರಿ ಅಂತ.
ಹಾಂ ಹ್ಞೂ ಹಾಂ ಗೊಬ್ಬರಗಳಂದ್ರೆ ಕೊಡೋದು ಒಳ್ಳೇದು. ಹಾಂ
ಈ ಡಾಕ್ಟರ್ ಸಾಯಿಲು ಸಹ ಕೆಲವು ಆರ್ಗ್ಯಾನಿಕ್ನೇರು ಬರ್ತಾರಲ್ಲ, ನಮ್ಮದೇ ಪರ್ಟಿಕ್ಯುಲರ್ ಆಗಿ ಯೂಸ್ ಮಾಡೋ ಅಂತಾರೆ, ಅದಕ್ಕೆ ಮತ್ತು ಅದಕ್ಕೆ ಏನು ಹೇಳ್ತೀರಿ ಸರ್?
ಹಾಂ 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 ಅವರು ನೋಡಿ, ನಾನು ಈಗ ಬ್ರ್ಯಾಂಡ್ ಯಾವ ಕಂಪ್ನಿ ಅಂತ ನಾನು ಈಗ ನಾನು ಬ್ರ್ಯಾಂಡೆಡ್ ಕಂಪ್ನಿ ಅಂತ ಹೇಳಲ್ಲ, ಇವ್ರು ಹೇಳ್ಬೋದು, ನಾನು ಹೇಳಲ್ಲ.
ಬರೇ ಡಾಕ್ಟರ್ ಸಾಯಿಲಿಗೆ ಹಾಕ್ರಿ. ಹ್ಞೂ
ಆ ಆರ್ಗ್ಯಾನಿಕ್ ಸೆಕ್ಟರಲ್ಲಿ ಬರ್ತಕ್ಕಂಥ ಏನಿರ್ತದೆ, ಅಜೋಸ್ಪೆರಿಲಮು, ಅಜೋಟೋಬ್ಯಾಕ್ಟೀರಿಯಾ, ರೈಬೋಸಿಯಮು, ರಾಕ್ ಫಾಸ್ಫೇಟು ಮತ್ತು ಪೊಟ್ಯಾಶ್ ಮೊಬಲೈಸಿಂಗ್ ಬ್ಯಾಕ್ಟೀರಿಯಾಗಳನ್ನು ಹಾಕಿರ್ತಾರೆ ಅವ್ರು. ಏನಂತ ಅಂದರೆ, ಇದಕ್ಕೆ ಬುಡ, ಈಗ ಈ ಬುಡದಲ್ಲಿ ನಿಮ್ಮಲ್ಲೇ ಎಲ್ಲ ಗೊಬ್ಬರಗಳು ಕೆಳಗೆಲ್ಲ ಇದೆ, ಇದ್ರಾಗ ಈಗ ಭೂಮಿಗೆಲ್ಲ ಐತಿ ಈಗ, ಹೌದಾ?
ಹ್ಞೂ ಹ್ಞೂ
ಎಲ್ಲ ಇರೋದ್ರಿಂದ ಅವರು ಜೀವಾಣುಗಳನ್ನು ಕೊಡ್ತಾರೆ. ಅದ್ರ ಹ್ಯೂಮಿಕ್ ಆಸಿಡ್ ಆ್ಯಡ್ ಮಾಡಿರ್ತಾರೆ, ಫಲ್ವಿಕ್ ಆಸಿಡ್, ಈ ಆರ್ಗ್ಯಾನಿಕ್ ಬೇಸ್ಡ್ ಎಲ್ಲ ಹಾಕಿರ್ತಾರೆ ಅದ್ರಾಗ ಆ ಜೀವಾಣುಗಳ ಜೊತೆಗೆ.
ಹ್ಞೂ ಹ್ಞೂ
ಇಲ್ಲಿ ಈ ಜೀವಾಣುಗಳು ಏನ್ ಮಾಡ್ತವೆ, ಇರೋ ಗೊಬ್ಬರನ ಎಳೆದು ಕೊಡಕತ್ತವು ಅವುಗಳು ರೋಲ್ ಅಷ್ಟೇ.
ಪ್ರಚೋದನೆಕಾರಿ.
ನಾವು ನೀವು ಅದು ಇದು ನೈಟ್ರೋಜನ್ ಅಂತ ಹೇಳ್ತಾರೆ, ಎನ್ ಪಿ ಕೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎನ್ ಅಂದ್ರೆ ಅಜೋಸ್ ಅಜೋಸ್ಪೆರಿಲಮ್, ಅಜೋಟೋಬ್ಯಾಕ್ಟೀರಿಯಾ, ರೈಬೋಸಿಯಂ ಇರೋದು. ವಾತಾವರಣದಲ್ಲಿ ಮೂವತ್ತರಿಂದ ನಲವತ್ತು ಎಪ್ಪತ್ತೊಂದು ಪರ್ಸೆಂಟ್ ನೈಟ್ರೋಜನ್ ಐತಲ್ಲ, ಅದನ್ನ ಏನ್ ಮಾಡ್ತವೆ, ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಇದಕ್ಕೆ ಎಳ್ದು ಕೊಡ್ತವೆ.
ಹ್ಞೂ ಹ್ಞೂ
ಎಳ್ದು ಕೊಟ್ಟಾಗ ಏನಾಗತ್ತೆ, ಅದು ಹಚ್ಚ ಹಸಿರಾಗ್ತದೆ. ಅದು ಒಂದೇ ರೀಚಾರ್ಜ್ ಮಾಡೋದು.
ಹ್ಞೂ
ಇನ್ನು ಉಳಿದದ್ದು ರಂಜಕ ಆಗಲಿ ಪೊಟ್ಯಾಶ್ ಆಗಲಿ ನಿಮ್ಮ ಭೂಮಿಯಾಗಿದ್ದದ್ದೇ ಖಾಲಿ ಮಾಡ್ಕೊಡ್ತವೆ.
ಹ್ಞೂ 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 ಆಯ್ತು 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 ಆಯ್ತು.
ಕಾನ್ಸೆಪ್ಟ್ ಹೇಳೋದು ಅರ್ಥ ಆಗ್ತಾ ಆಯ್ತಾ? ಹಾ, ಇದು ಈಗ ನಿಧಾನ ಎಳ್ಕಂತ ಇತ್ತಲ್ಲ, ಅವೇನ್ ಮಾಡ್ತವೆ, ಜೋರಾಗಿ ಎಳ್ಕೊಡಕತ್ತವೆ, ರಿಸಲ್ಟ್ ಬೇಗ ಬರ್ತತ್ತಲ್ಲ.
ಹ್ಞೂ
ಮತ್ತೆ ಅವಾಗ ನಾನು ಹೇಳೋದು ಅದು ಖಾಲಿ ಮಾಡ್ತವೆ.
ಹ್ಞೂ ಹ್ಞೂ
ನೀವು ಇದು ಖಾಲಿ ಆಗೈತೆ ಅಂತ ಹೇಳ್ತಾ ಐತಿ ಇದೀಗ, ಇದಕ್ಕೆ ಫಿಲ್ ಮಾಡ್ರಿ ಅಂತ ನಾನು ಹೇಳಕತ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಪರ್ಮನೆಂಟ್ ಸೊಲ್ಯೂಷನ್, ಅದು ಪರ್ಮನೆಂಟ್ ಅಲ್ಲ.
ಹ್ಞೂ
ಆಮೇಲೆ ಇನ್ನೊಂದು ಏನಂದ್ರೆ, ಅದ್ರ ಜೊತೆಗೆ ರಾಸಾಯನಿಕ ಗೊಬ್ಬರಗಳು ಅವ್ರು ಕೊಟ್ಟದ ಹಾಕಿದ್ರೆ ಜೀವಾಣು ಸತ್ತೋಗ್ತವೆ. ಅದಕ್ಕೆ ರಾಸಾಯನಿಕ ಗೊಬ್ಬರ ಹಾಕ್ಬೇಡ್ರಿ ಅಂತಾರೆ ಅವ್ರು.
ಹ್ಞೂ ಹ್ಞೂ
ಕೀಟನಾಶಕ ಅದ್ರ ಜೊತೆ ಹಾಕಿದ್ರೆ ಸತ್ತೋಗ್ತವೆ.
ಹ್ಞೂ
ನೀವೇನು ರಾಸಾಯನಿಕ ಗೊಬ್ಬರಕ್ಕೆ ಸಂಬಂಧಪಟ್ಟಂಗೆ ನೈಂಟಿನಾಲ್ ಆಗಿರ್ಬೋದು, ಐವತ್ತು ಕೆ ಜಿ ಮೂಟೆ ಗೊಬ್ಬರಗಳಾಗಿರ್ಬೋದು, ಕೀಟನಾಶಕ ಆಗಿರ್ಬೋದು, ಆ ಜೀವಾಣುಗಳ ಜೊತೆ ಸೇರಿಸಿದ್ರೆ ಸತ್ತೋಗ್ತವೋ, ಅವ್ರ
ಸತ್ತು ಸತ್ತು
ಅವ್ರು ಕೊಟ್ಟಿದ್ದು.
ಕೆಲಸ ಮಾಡಲ್ಲ, ಅವ್ರ ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ
ಕಣ್ಣಿಗೆ ತೋರಿಸ್ಬೇಕಂದ್ರೆ ಈಗ ನಾವ್ ಹೇಳೋದು ನಾರ್ಮಲ್, ಇದು ಎಷ್ಟು ಬೇಕು ಅಷ್ಟೇ ಕೊಡೋದು.
ಹ್ಞೂ
ಅವ್ರದ್ದು ಹಂಗಲ್ಲ, ಎಳ್ದು ಕೊಡಕತ್ತಾವಲ್ಲ, ಡಬಲ್ ಪ್ಯಾಕೇಜ್ ತಗೊಂತದ, ನೀ ನಿಧಾನ ತಗೊಳೋದು ಸ್ಪೀಡ ತಗೊಳಕತ್ತದ, ಪ್ರಚೋದನಕಾರಿ ಆಗ್ತದೆ.
ಹ್ಞೂ ಹ್ಞೂ ಅದು ಪ್ರಚೋದನೆಕಾರಿ ಮಾಡ್ದಂಗೆ.
ನಾವು ಮತ್ತೆ ಈ ರಿಸಲ್ಟ್ ಬರಲೇಬೇಕಲ್ಲ, ಹೀರ ಬರೋದೆಲ್ಲ ಖಾಲಿ ಮಾಡ್ತವೆ.
ಹ್ಞೂ
ಒಂದು ವರ್ಷ ಎರಡು ವರ್ಷ ಅಷ್ಟೇ ರಿಸಲ್ಟ್ ಬರ್ತದೆ, ಬೇಡ ಮೂರು ವರ್ಷ, ಆಮೇಲೆ ಇದು ಕಡಿಮೆ ಆಯ್ತು, ಅವರು ನಿಮ್ಮ ಹತ್ರ ಬರಲ್ಲ, ನೀವು ಅವ್ರ ಹತ್ರ ಹೋಗಲ್ಲ, ಸೀದಾ ಮತ್ತೆ ಕೆಮಿಕಲಿ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ವಾಸ್ತವ ಸ್ಥಿತಿಗತಿಗಳು ಎಲ್ಲವೂ ಅಷ್ಟೇ.
ಹ್ಞೂ
ಇದ್ರಾಗ ಜಿಂಕು ಇವೇನು ಎಳೆ ಎಳೆ ಏನು ಆಹಾರ ಪದಾರ್ಥಗಳು, ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲವನ್ನೂ ಎಳ್ಕೊಡೋ ಹಾಕಿರ್ತಾರೆ, ಎಳಿರ್ತವೆ. ನಾನು ಹೇಳೋದು ನೀವು ಕೇಳ್ತಾ ಇದ್ರಲ್ಲ ಅದೇ ಕಂಪ್ನಿಯವರು ಈಗ ಅವ್ರೇನು ಮಾ ಈ ಜೀವಾಣುಗಳು ಹಾಕ್ತಾ ಇದಾರಲ್ಲ, ಹಾಕಿ ಕೊಡ್ಲಿ.
ಹ್ಞೂ ಹಾಂ ಹಾಂ
ನಾನು ಇಲ್ಲಿವ್ರಿಗೆ ಕೆಟ್ಟದಂತ ನಾನು ಹೇಳ್ತಾ ಇಲ್ಲ.
ಅಲ್ಲ, ಇವ್ರು ಡಾಕ್ಟರ್ ಸಾಯಿಲ್ ಅಂತಲ್ಲ, ಇನ್ನೊಬ್ರು ಯಾರೋ ಇನ್ನೂ ಒಂದು ಕಂಪ್ನಿನೇ ಇದೆ, ಅದು ಯಾವ್ದಾವ ಒಂದು ಒಂದು ಲಿಕ್ವಿಡ್ ತಗೊಂಬಂದ್ರೆ ನಿಂದು ಒಂದು ಈಕ್ವಲೆಂಟು, ಒಂದು ಟ್ರ್ಯಾಕ್ಟ್ರಿ ಗೊಬ್ಬರದ ಈಕ್ವಲೆಂಟ್ ಅಂತ ಹೇಳ್ತಾರೆ ಅದನ್ನೊಂದು.
ಬೇರೆ ಎಲ್ಲ ಸುಮಾರಷ್ಟು ಕಂಪ್ನಿಗಳಿದಾವೆ, ಏ ಅವೆಲ್ಲ ಏನು ಅಷ್ಟು ಕೊಡೋಕೆ ಸಾಧ್ಯನೇ ಇಲ್ಲ. ನಾನು ಇನ್ನೊಂದು ಹೇಳ್ತೀನಿ, ಇದ್ರಾಗೆ ಈ ಕೆಮಿಕಲ್ ಬೇಸ್ಡ್ ತೊಗೊಂಡ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ನೂರೈವತ್ತರಿಂದ ಇನ್ನೂರು ಪ್ರಾಡಕ್ಟ್ ಸಿಗ್ಬೋದು ನಮಗೆ ಇಡೀ ಇಂಡಿಯಾದಲ್ಲಿ.
ಹ್ಞೂ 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 ಹ್ಞೂ
ಅದಕ್ಕೆ ಪರ್ಮಿಷನ್ ಐತೆ. ನಾನು ಅಂಗಡಿಗೆ ಹೇಳಿದ್ದೆ ಮಾತು ಇಲ್ಲಿ ಹೇಳ್ತಾ ಇದ್ದೀನಿ. ಈ ಆರ್ಗ್ಯಾನಿಕ್ ಸೆಕ್ಟರ್ ತಗೊಂಬಂದ್ರೆ ಒಂದು ಎರಡು ಎರಡೂವರೆ ಸಾವಿರ ಪ್ರಾಡಕ್ಟ್ ಅದಾವೆ. ಅಂದ್ರೆ ರೈತ ಬಾಂಧವರು ನೀವೇ ಯೋಚನೆ ಮಾಡ್ಬೇಕು, ಯಾರಿಂದ ಏನು ಬೆನಿಫಿಟ್ ಅಂತ. ನಾನು ಬಿಡಿಸಿ ಹೇಳಕ್ ಹೋಗಲ್ಲ, ಸೂಕ್ಷ್ಮವಾಗಿ ಹೇಳಿದ್ದೀನಿ.
ಆಮ್ಯಾಗ ಅವ್ರದ್ದು ಆರ್ಗ್ಯಾನಿಕ್ ತಗೊಂಡ್ರೆ ಇದ್ರಾಗ ಏನು ಕಂಟೆಂಟ್ ಐತೆ ಅಂತ ಒಂದು ಮೆನ್ಷನ್ ಗೊತ್ತಾಗ್ಬೇಕು.
ಹಾಂ, ಏನು ಕಂಟೆಂಟ್ ಏನು ಇರಲ್ಲ, ಏನು ಇರಲ್ಲ ಅದ್ರಾಗೆ. Fulvic acid, humic acid, seaweed extract ಆಗಿರ್ಬೋದು, ಆಮೇಲೆ ಅಮೈನೋ ಆಸಿಡ್ ಸೆಕ್ಟರ್ ಇರ್ತದೆ, ಮತ್ತು ಜೀವಾಣುಗಳು, ಇವಿಷ್ಟೇ ಹಾಕಿರ್ತಾರೆ.
ಮಾಯ್ಶ್ಚರ್.
ಇವೆಲ್ಲ ಚೀಪ್ ಆ್ಯಂಡ್ ಬೆಸ್ಟ್ ಸಿಗ್ತವೆ. ಅದೇ ಇದಿದ್ರೆ ಕೊಡ್ಲಿ ನೈಟ್ರೋಜನ್ ನೋಡೋಣ, ಕೆಮಿಕಲ್ ಬೇಸ್ಡ್ ಪೊಟ್ಯಾಶ್ ಕೊಡ್ಲಿ ನೋಡೋಣ. ಯಾಕಂದ್ರೆ ರೇಟ್ ರೇಟ್ ಆಫ್ ಕಾಸ್ಟ್ ಜಾಸ್ತಿ ಇರ್ತದೆ, ಅದು ಅಷ್ಟು ಸಪ್ಲೈ ಮಾಡೋಕ್ಕಾಗಲ್ಲ. ಆಮೇಲೆ ಅವ್ರಿಗೆ ಲೈಸೆನ್ಸ್ ಅವೆಲ್ಲ ಸಿಗಲ್ಲ. ಅವ್ರು ಹೆಂಗೆ ಮಾಡಿರ್ತಾರೆ, ಕೆಲವು ಕಂಪ್ನಿಗಳು customer to company to customer ಅಷ್ಟೇ ತೊಗೊಂಡಿರ್ತಾರೆ, ಅಂಗಡಿಗಿಟ್ಟು ಮಾರಕ್ಕೆ ಲೈಸೆನ್ಸ್ ಇರಲ್ಲ ಅವರಿಗೆ.
ಹ್ಞೂ ಹ್ಞೂ
ನಾನು ಸಂಶೋಧನೆ ಮಾಡ್ತಾ ಇದ್ದೀನಿ, ಅದನ್ನ ಏನು ಮಾಡ್ತೀನಿ ರೈತರಿಗೆ ಕೊಡ್ತಾ ಇದ್ದೀನಿ ಅಷ್ಟೇ ಅಪ್ಪ.
ಹ್ಞೂ ಹ್ಞೂ
ಅದಕ್ಕೆ ಡೈರೆಕ್ಟಾಗಿ ಬಂದು ರೈತರು ಟಾರ್ಗೆಟ್ ಮಾಡ್ತಾರೆ, custom company to customer ಅವ್ರು ಮಾಡ್ತಾ ಇರೋದು ಅದನ್ನೇ.
ಹ್ಞೂ ಹ್ಞೂ customer. ಹ್ಞೂ
ಶಾಪ್ಗಳಲ್ಲಿ ಇರಲ್ಲ ಕೆಲವು ಸತಿ. ಶಾಪ್ಗಳಲ್ಲಿ ಇರ್ಬೇಕಂದ್ರೆ ಅದು ಕನ್ಸರ್ನಿಟಿ ಅಂತ ಒಂದು ಫಾರ್ಮೇಟ್ ಬರ್ತದೆ, ಗೌರ್ಮೆಂಟ್ ಆಫ್ ಇಂಡಿಯಾ ಆಗಲಿ ಅವೆಲ್ಲ ಬಿಡುಗಡೆ ಮಾಡಿರ್ತಕ್ಕ ಗೌರ್ಮೆಂಟ್ ಆಫ್ ನಮ್ಮ ಸ್ಟೇಟಿಂದ ಆಗಲಿ, ಇಷ್ಟೇ ಜೀವಾಣುಗಳು ಇರ್ಬೇಕು, ಅವೆಲ್ಲ ಮೆನ್ಷನ್ ಮಾಡ್ಬೇಕು ಅದ್ರಾಗೆ.
ಹ್ಞೂ ಮೆನ್ಷನ್
ಅದನ್ನಿದ್ರೆ ಮಾತ್ರ ಅದಕ್ಕೆ ಅದಕ್ಕೆ ಮಾರ್ಕೆಟಿಂಗ್ ತೊಗೊಂಡ್ರೆ ಮಾತ್ರ ಅಲ್ಲಿ ನಾವು ಮಾರಾಟ ಮಾಡ್ಬೋದು.
ಆ ಥರ ಐತೆ. ಹ್ಞೂ ಹ್ಞೂ
ಅವು ಯಾವೂ ಇಲ್ಲ ಅಂತಂದರೆ ಅವೇನಿದ್ರು customer to company to customer ಮಾರಾಟ ಮಾಡಕ್ಕೆ ಅಷ್ಟೇ.
ಹ್ಞೂ
ಸಂಶೋಧನೆ ಮಾಡ್ಕೊಂಡು ತೊಗೊಂಡು ಮಾರಾಟ ಮಾಡ್ತಾರೆ.
ಭಾಳಷ್ಟು ಎಲ್ಲದರಲ್ಲೂ ಅದೇನೆ. ಈಗ ನೀವು ಕೇಳಿದ್ರಿ, ಏನು ಹೇಳಿದ್ರಿ, ಆರ್ಗ್ಯಾನಿಕ್ ನಾನು ಬಳಸೋದ್ರಿಂದ ಎಲ್ಲ ಹಂಗಾಗ್ತದಂದ್ರೆ, ಆರ್ಗ್ಯಾನಿಕ್ಕನ್ನೇ ನೀವು ಬಳಸೋದಾಗಿದ್ದರೆ ಅಡಿಕೆ ತೋಡ್ತಾರೆ ಪ್ರತಿಯೊಬ್ಬರು ಅವ್ರದ್ದೇ ಪ್ರಾಡಕ್ಟ್ ಬಳಸ್ಬೇಕಲ್ಲ, ಮತ್ತು ಯಾಕೆ ಕೀಟನಾಶಕ ಬೇಕು, ಗೊಬ್ಬರದ ಅಂಗಡಿಗಳು ಯಾಕೆ ಬೇಕು, ಎಂತಕ್ಕೆ ಬೇಕಪ್ಪ ನಾನು ಕೇಳೋದು.
ಲೈಫ್ ಜಾಸ್ತಿ ಬರ್ತದೆ ಅಂತ ಹೇಳ್ತಾರೆ. ಹ್ಞೂ
ಇದು ಅಲ್ಟಿಮೇಟ್ ಅಲ್ವಾ?
ಹ್ಞೂ ಹ್ಞೂ
ಈಗ ಒಂದೇ ಪ್ರಾಡಕ್ಟ್ ಯಾವುದೋ ಕಂಪ್ನಿ ಚೆನ್ನಾಗೈತೆ ಅಂದ್ರೆ ಎಲ್ಲರೂ ಅದನ್ನೇ ಬಳಸ್ಬೇಕಲ್ಲ. ನಾನು ಹೇಳೋದು ಮೂರು ನಾಲ್ಕು ವರ್ಷಕ್ಕೆ ನಾನು ಒಪ್ಕೊಳ್ಳಲ್ಲ, ಒಂದು ಕಳೆದ ಹತ್ತು ವರ್ಷದಿಂದನೂ ಅದೇ ಪ್ರಾಡಕ್ಟ್ ಹಾಕಿ ಬೇರೆ ಏನು ಬೆಳೆಯಲ್ಲ, ನಾವು ವರ್ಷದಿಂದ ವರ್ಷಕ್ಕೆ ಹೆಚ್ಚು ಇಳುವರಿ ತಗೊಳ್ತೇನೆ ಅನ್ನೋದು ಯಾರೋ ಒಬ್ಬರು ಪ್ರೂವ್ ಮಾಡ್ರಪ್ಪ ನೋಡ. ಎಲ್ಲರ ಕೇಳಿದ್ರೆ ಒಬ್ಬರು
ಹೇಳಿಲ್ಲ ಸರ್.
ಸದ್ಯನೇ ಇಲ್ಲಿ ಹೇಳಿದ್ನಲ್ಲ, ಖಾಲಿ ಆಗೋದನ್ನ ರೀಚಾರ್ಜ್ ಮಾಡಿದ್ರೇ ಕರೆಕ್ಟ್ ಆಗೋದು ಅದು.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಜೇಬ್ನ ರೊಕ್ಕ ಖಾಲಿ ಆದ್ರೆ ನಾವೇನು ಮಾಡ್ಬೇಕು, ಅದನ್ನ ಹಾಕ್ಬೇಕು ಅದಕ್ಕೆ.
ಮತ್ತೆ ಅದು
ಅದು ಏನಾಗ್ತೈತಿ, ಮತ್ತೆ ಸರಿ ಆಗ್ತೈತಿ.
ಹ್ಞೂ
ಇವರು ಹಂಗಲ್ಲ, ನಮ್ಮ ಜೇಬ್ನಾಗಿದ್ದು ಇನ್ನು ಬೇಗ ಖಾಲಿ ಮಾಡ್ಬೋದು.
ಹ್ಞೂ ಹ್ಞೂ
ಅವಾಗ ಏನಾಗ್ತದೆ, ಭೂಮಿಗಿದ್ದು ಖಾಲಿ ಆಗ್ತೈತಿ, ಡ್ರಾಪ್ ಆಗ್ತೈತಿ.
ಹ್ಞೂ
ಈಗ ಪೊಟ್ಯಾಶು ಜಿಂಕು ಕೊರತೆ ಆಗಿದ್ರೆ ನಿಮಗೆ ಸುರೇಶ್ ಅವರೇ ಯಾವ ಪರಿಣಾಮ ಬೀರ್ತತಿ ಅಂತ ಅಂದ್ರೆ, ಫ್ಲವರ್ ಬರ್ತೈತಲ್ಲ ಅಲ್ಲಿ,
ಹಾಂ ಸರ್.
ಹ್ಞೂ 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 ಹ್ಞೂ
ಹೂವು ಬರ್ತದಲ್ಲ, ಯಾವುದೇ ಬೆಳೆ ಭೂಮಿಯಲ್ಲಿ ಹೂವು ಆಡ್ಬೇಕಾದ್ರೆ ಇದು ಕೊರತೆ ಆಗಿತ್ತಂದ್ರೆ ಇಲ್ಲಿ ಇಲ್ಲಿ ಡ್ರಾಪ್ ಆಗ್ತಾ ಇರ್ತದೆ, ಹೂವೆಲ್ಲ ಡ್ರಾಪ್ ಆಗ್ತದೆ, ಬೀಳ್ತಾ ಇರ್ತದೆ ಉದುರಿ ಉದುರಿ.
ಹೂವು ಸರ್. ಹಾಂ.
ಜಿಂಕು ಮತ್ತೆ ಪೊಟ್ಯಾಶ್ ಇದು ಹೂವು ಆಡಬೇಕಾದ್ರೆ ಮಾತ್ರ ನಿಮಗೆ ಕಣ್ಣಿಗೆ ಕಾಣ್ತದೆ, ಅಲ್ಲಿವರೆಗೂ ಬೆಳವಣಿಗೆ ಸ್ವಲ್ಪ ಕುಂಠಿತ ಆಗ್ತದೆ, ನೀವು ತಲೆ ಕೆಡಿಸ್ಕೊಳ್ಳಲ್ಲ.
ಪೊಟ್ಯಾಶ್. ಹ್ಞೂ.
ಹ್ಞೂ
ಆ ಹೂವು ಆಡ್ಬೇಕಾದ್ರೆ ಮಾತ್ರ ಗಪ್ಪನ ಓಡೇ ಬರ್ತೀರಿ ಅಂಗಡಿಗೆ, ಈ ಎಲ್ಲ ಎಲ್ಲ ಹೂವು ಡ್ರಾಪ್ ಆಗ್ತೈತೆ ಅಂತ.
ಹ್ಞೂ
ಆವಾಗ ಎಚ್ಚರಿಸ್ಕೊಳ್ಳೋಕ್ಕಿಂತ ನಾನು ಹೇಳೋದು, ನಾನೇನಾದರೂ ಫೀಲ್ಡಿಗೆ ಬಂದ್ರೆ ಹೇಳಿದ್ನಲ್ಲ, ನೀವು ಮಣ್ಣು ಪರೀಕ್ಷೆ ಮಾಡಿಸೋದು ಬೇಡ, ಏನೂ ಬೇಡ ಅಂತ, ಅದಕ್ಕೆ ಹೇಳೋದು.
ಹ್ಞೂ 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 ಹ್ಞೂ
ನೋಡಿ ಅಲ್ಲಿ ಎಲೆ ಎಲ್ಲ ಮುಳ್ಳಿತದು, ಈ ಎಲೆ ಕಾಣ್ತತ್ತಲ್ಲ ಇಲ್ಲಿ, ಇದು ಇದು
ಹ್ಞೂ ಹ್ಞೂ ಹ್ಞೂ
ಹಾಂ
ತಾಮ್ರದ ಕೊರತೆ ಆಗಿದ್ರೆ ಹಿಂಗೆಲ್ಲ ಮುಡ್ತೈತೆ ಯಾವುದೇ ಎಲೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಈ ಹತ್ತೊಂಬತ್ತು ಆಹಾರ ಪದಾರ್ಥಗಳು ಒಂದೊಂದು ಲಕ್ಷಣಗಳನ್ನು ಹೊಂದಿರ್ತವೆ. ದೇವರ ಅದ್ಭುತ ಸೃಷ್ಟಿ ಇದು.
ಹ್ಞೂ
ಆ ಲಕ್ಷಣಗಳು ನೋಡಿದ್ರೆ ಗಿಡಗಳದ್ದು ನಾವು ಹಿಂಗಿಂಗೆ ಆಗಿದೆ ಅಂತ ಹೇಳ್ಬೋದು. ಆದರೆ ಮ್ಯಾನ್ ಮನುಷ್ಯಂದು ಹಂಗಲ್ಲ, ನಾವು ಸ್ಟೆಟಸ್ಕೋಪ್ ಮತ್ತೊಂದು ಮುಗಿದೊಂದು ಹಿಡ್ಕೊಂಡು ನೋಡಿದ್ರೆ ಗೊತ್ತಾಗೋದು.
ಸ್ಕ್ಯಾನಿಂಗು ಆದ ಇದ.
ಹಾಂ, ದೇವ್ರ ಸೃಷ್ಟಿ ಮಾತ್ರ ಹಂಗಲ್ಲ. ಭೂಮಿ ಈ ಗಿಡಗಳಿಗೆ ಏನು ಕೊರತೆ ಆಗಿದೆ ಎಲೆ ಮೇಲೆ ಗೊತ್ತಾಗ್ತದೆ ಅದು.
ಹ್ಞೂ.
ಇಷ್ಟು ಹೇಳ್ಬೋದು. ಕೇಳ್ ಹಾಂ ಹೇಳಿ.
ಸರ್, ಜೀರೋ ಕಲ್ಟಿವೇಶನ್ ಅಂತಾರೆ ಅಥವಾ ಕಲ್ಟಿವೇಶನ್ ಅಂತಾರೆ ಅದನ್ನು.